So guys, welcome back with another videos. ಏನು ಡೇಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ನಮ್ಮ ಗಿಲ್ಲಿ ನಟ ಅವ್ರನ್ನ ನೋಡ್ತೀರಾ, ನಿಜವಾಗ್ಲೂ ಖುಷಿ ಆಗುತ್ತೆ. ಎಲ್ಲರನ್ನೂ ಕೂಡ ಮಾತಲ್ಲೇ ಮೋಡಿ ಮಾಡ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಸೀರಿಯಸ್ಲಿ ಈ ಥರ ಟ್ಯಾಲೆಂಟ್ ತುಂಬ ರೇರ್ ಅಂತ ಅನಿಸುತ್ತೆ. ಆ್ಯಂಡ್ ಯಾವುದೇ ರೀತಿಯ ಸ್ಕ್ರಿಪ್ಟ್ಗಳು ಬೇಕಾಗಿಲ್ಲ, ಆನ್ ಸ್ಪಾಟೇ ಸಖತ್ತಾಗಿ ಮಾತಾಡ್ತಾರೆ, ಎಲ್ಲರನ್ನೂ ಕೂಡ ನಗಿಸ್ತಾರೆ. ಸೀರಿಯಸ್ಲಿ ಕ್ರೇಜಿ ಅಂತಲೇ ಹೇಳ್ಬೋದು. ಗೈಸ್, ಗಿಲ್ಲಿ ಅವ್ರ ಬಗ್ಗೆ ಒಂದು ವರ್ಡಲ್ಲಿ ಹೇಳಬೇಕು ಅಂದ್ರೆ ಏನು ಹೇಳ್ತೀರಾ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಈಗ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಅದನ್ನು ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಈಗ ನನ್ನನ್ನು ಯಾರು ಇಮಿಟೇಟ್ ಮಾಡ್ಬೇಕು ಗೊತ್ತಾ? ಬನ್ನಿ ಗಿಲ್ಲಿ. ಇವಾಗ
ಸೊ ಇಲ್ಲಿ ಸುದೀಪ್ ಅಣ್ಣನ ಇಮಿಟೇಟ್ ಮಾಡ್ತಿರೋದು ಯಾರಪ್ಪ ಅಂದರೆ ಗಿಲ್ಲಿ ಅವರು. ಸರಿಯಾಗಿ ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಗಿಲ್ಲಿ ಅವರಂತ ಬಂದಾಗ ಅದನ್ನು ಕೇಳಬೇಕಾ, ಪಟ್ ಪಟ್ ಅಂತ ಅಲ್ಲಲ್ಲೇ ಹೇಳ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ. ಆ್ಯಂಡ್ ಆ ವ್ಯಕ್ತಿಲಿ ನಿಜ ಹೇಳ್ತಿಲ್ಲ, ಇದನ್ನ ನೋಡ್ತಿರ್ಬೇಕಾದ್ರೆ ಸೀರಿಯಸ್ ಆಗಿ ಒಂಥರ ನೆಕ್ಸ್ಟ್ ಲೆವೆಲ್ ಟ್ಯಾಲೆಂಟ್ ಅಂತಲೇ ಹೇಳ್ಬೋದು. ಆನ್ ಸ್ಪಾಟ್ ಹೆಂಗೆ ಗುರು, ಸೀರಿಯಸ್ಲಿ ನಂಬೋಕ್ಕಾಗಲ್ಲ ಕೆಲವೊಂದು ಸಲ.
ನಾವಲ್ವಾ ಗಿಲ್ಲಿ ಅಣ್ಣ ಹೇಳಿ.
ಗಿಲ್ಲಿ ಸುದೀಪಣ್ಣ, ಸುದೀಪಣ್ಣ ಗಿಲ್ಲಿ ಆಗಿರುವಂಥದ್ದು ಈಗ. ಆ್ಯಂಡ್ ಸುದೀಪಣ್ಣ ಮಾತ್ರ ಇವತ್ತು ಸಖತ್ತಾಗಿ ಫನ್ನ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.
ಶರ್ಟ್ ಬಿಟ್ಟು ಬನಿಯನಲ್ಲಿ ಬರಲಣ್ಣ.
ಬನೀನ್ನ ಮಾತ್ರ ನೆಕ್ಸ್ಟ್ ಲೆವೆಲಾಗಿ ಒಂದು ಬ್ರ್ಯಾಂಡಾಗಿ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಒಳ್ಳೆ ಅಡ್ವರ್ಟೈಸ್ಮೆಂಟ್ ಗುರು, ಸೀರಿಯಸ್ಲಿ ಹೇಳಬೇಕು ಅಂದರೆ. ಬಟ್ ಅವ್ರು ಯಾವ ಬಟ್ಟೆ ಹಾಕೊಂಡ್ರು ಏನು ಗುರು, ಅದನ್ನು ಇಟ್ಕೊಂಡು ಕಂಪ್ಲೇಂಟ್ ಮಾಡೋರು, ಅದನ್ನ ಇಟ್ಕೊಂಡು ನೆಗೆಟಿವ್ ಮಾತಾಡೋರು ಇದ್ದಾರೆ. ಏನು ಮಾಡೋಕ್ಕಾಗಲ್ಲ. ಅವ್ರ ಬಟ್ಟೆಗಳನ್ನ ನೋಡಿ ನಾವು ಓಟ್ ಹಾಕೋರಲ್ಲ ಅಥವಾ ಸಪೋರ್ಟ್ ಮಾಡೋರಲ್ಲ. ಅವ್ರ ಒಳ್ಳೆತನ ಮತ್ತು ಅವ್ರು ಆಟ ಆಡುವಂಥ ರೀತಿ, ಸೊ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ರಾಶಿಕಾ ಅವರೇ, ಈ ಮನೇಲಿ ಕೂಗಾಡೋದ್ರಿಂದ ಮಾತ್ರ ಪ್ರಾಬ್ಲಮ್ ಆಗಲ್ಲ, ವಾಮಿಟ್ ಮಾಡೋದ್ರಿಂದ, ಚಪ್ಪಳೆ ತಟ್ಟೋದ್ರಿಂದ ಪ್ರಾಬ್ಲಮ್ ಆಗುತ್ತೆ.
ಸಖತ್ತಾಗಿ ಮಾತಾಡ್ತಾ ಇದ್ದಾರೆ. ಈಗ ಅಲ್ಲಿ ನಿನ್ನೆ ಡಿಸ್ಕಷನ್ ಆಗಿತ್ತಲ್ಲ ಅವತ್ತು, ಸೊ ಅದ್ರ ಬಗ್ಗೆ ಮಾತಾಡ್ತಿರುವಂಥದ್ದು. ಆ್ಯಂಡ್ ಇವಾಗ ಇಲ್ಲಿ ಒಂದು ಅಬ್ಸರ್ವ್ ಮಾಡಿ, ಗಿಲ್ಲಿ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ತಾರೆ ಒಂದು ವಿಷಯಗಳಂತ ಗೊತ್ತಾಗ್ತದೆ. ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಯಾವುದೋ ಒಂದು ಎಪಿಸೋಡಲ್ಲೂ ಕೂಡ ಮಿರರ್ ಎಲ್ಲಿದೆ, ಅದರಿಂದ ಎಲ್ಲಿ ಏನು ಕಾಣುತ್ತೆ, ಎಲ್ಲಿ ನಿಂತ್ಕೊಂಡ್ರೆ ಎಲ್ಲೆಲ್ಲಿರುವಂಥ ವಿಷಯಗಳು ಕಾಣುತ್ತೆ, ಎಲ್ಲನೂ ಕೂಡ ಡೀಟೇಲಾಗಿ ಹೇಳ್ತಾರೆ. ಅಂದರೆ ಅಬ್ಸರ್ವೇಷನ್ ಯಾವ ಲೆವೆಲ್ಗಿದೆ ಅಂತ ಗೊತ್ತಾಗುತ್ತೆ, ಓಕೆನಾ. ಇವೆಲ್ಲ ಎಲ್ಲರಲ್ಲೂ ಕೂಡ ಬರಲ್ಲ, ಓಕೆನಾ. ಈಗ ನಾವೇ ಒಂದು ಜಾಗದಲ್ಲಿ ಕೂತ್ಕೊಂಡಾಗ ಎಲ್ಲ ವಿಷಯನೂ ಕೂಡ ಗಮನಿಸಿರೋದಿಲ್ಲ. ಬಟ್ ಗಿಲ್ಲಿನ ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ಲ ವಿಷಯಗಳೂ ಕೂಡ ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಿರ್ತಾರೆ. ಜೊತೆಗೆ ಎಲ್ಲರೂ ಏನು ಮಾಡ್ತಾರೆ ಅನ್ನೋ ಒಂದು ಕ್ಲಾರಿಟಿನ ಇಟ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಅದಕ್ಕೇ ಈ ಬಿಗ್ ಬಾಸ್ ಮನೇಲಿ ಇವರು ಎಲ್ಲರನ್ನೂ ಕೂಡ ಕಾಲೆಳಿತಿರುವಂಥದ್ದು. ಈಗ ನೀವು ಅಬ್ಸರ್ವ್ ಮಾಡಿ, ಗಿಲ್ಲಿ ಟಾಂಟ್ ಕೊಡ್ತಿರ್ತಾರಲ್ವಾ, ಟಾಂಟ್ ಕೊಡ್ತಿರುವಂಥ ವಿಷಯಗಳನ್ನ ನೋಡಿದಾಗ ಅವ್ರು ಏನು ಮಾಡ್ತಿರ್ತಾರೆ ಆ ವಿಷಯಗಳನ್ನೇ ಇಟ್ಕೊಂಡು ಕೊಡುವಂಥದ್ದು. ಅಂದರೆ ಅಷ್ಟು ಸೂಕ್ಷ್ಮವಾಗಿ ಅವ್ರು ಮಾಡ್ತಿರೋ ತಪ್ಪುಗಳನ್ನ ಗಮನಿಸ್ತಾ ಇದ್ದಾರೆ. ಅದಕ್ಕೆ ನೀವು ಅಬ್ಸರ್ವ್ ಮಾಡಿದ್ರೆ ಪಾಯಿಂಟ್ಗಳನ್ನ ಇಟ್ಕೊಂಡು ಮಾತಾಡ್ತಿರ್ಬೇಕು ಕೂಡ ಅಷ್ಟು ಕ್ಲಿಯರಾಗಿ ಅಲ್ಲೇ ಆನ್ ಸ್ಪಾಟಲ್ಲೇ ಅಷ್ಟು ಕ್ಲಿಯರಾಗಿ ಪಾಯಿಂಟ್ಗಳು ಇಟ್ಕೊಂಡು ಮಾತಾಡುವಂಥದ್ದು. ಅಲ್ಲೇ ಗೊತ್ತಾಗುತ್ತೆ ಗಿಲ್ಲಿ ಅವ್ರ ಅಬ್ಸರ್ವೇಷನ್ ಯಾವ ಲೆವೆಲಲ್ಲಿದೆ ಅಂತ, ಓಕೆನಾ.
ಬಿಗ್ ಬಾಸ್ ಮನೇಲಿ ಕಾಣುವಂತ ಅಪ್ಸರ, ಅವಳ ಕಣ್ಣುಗಳೇ ನೋಡೋದಕ್ಕೆ ಸುಂದರ.
ಯಾಕೋ
ಸೀರಿಯಸ್ಲಿ ಕಾವಿನ ಕಂಡ್ರೆ ಮಾತ್ರ ಏನೋ ಒಂದು ಜಾಸ್ತಿ ಪ್ರೀತಿ ಇದೆ ಅನ್ನೋದು ಗೊತ್ತಾಗುತ್ತೆ. ಬಟ್ ಏನಪ್ಪ ಅಂದರೆ ಅದು ಒಂದು ಒಳ್ಳೆ ಬಾಂಡಿಂಗ್ ಆಗಿದೆ ಗೈಸ್, ಅದು ಒಂದು ಫ್ರೆಂಡ್ಶಿಪ್ ಆಗಿದೆ ಅಷ್ಟೇ. ಅದನ್ನು ಬೇರೆ ಥರ ಏನು ತಗೊಂಡೋಗಿ ಹೋಗಬೇಡಿ. ಬಟ್ ಏನಪ್ಪ ಅಂದರೆ ನೋಡಿ, ಸುದೀಪ್ ಅಣ್ಣ ಸಾಂಗ್ ಆಡೋ ರೀತಿ ಮಾಡಿಕೊಂಡು ಅದನ್ನು ಹೆಂಗೆ ಇಲ್ಲಿ ಯೂಸ್ ಮಾಡ್ಕೋತಿದ್ದಾರೆ. ಏನಾದರೂ ಒಂದು ಸಿಚುವೇಶನ್ ಸಿಕ್ತು ಅಂದರೆ ಬಿಡಲ್ಲ ಗುರು, ಹೆಂಗಾರು ಒಂದು ಇಂಪ್ರೆಸ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಆ್ಯಂಡ್ ಅದರಲ್ಲೂ ಕೂಡ ಎಲ್ಲರೂ ನಗಿಸುವಂಥ ಪ್ರಯತ್ನ ಇರುತ್ತೆ. ಆ್ಯಂಡ್ ಕಾವ್ಯ ಅವ್ರಿಗೆ ಮಾತ್ರ ಸಿಕ್ಕಾಪಟ್ಟೆ ಖುಷಿ ಅಂತೂ ಆಗ್ತಾಯಿದೆ. ಆ್ಯಂಡ್ ಹೆಂಗೆ ಬರುತ್ತೆ ಈ ತಲೆಗೆ ಅಂತ ಅನಿಸುತ್ತೆ ಕೆಲವೊಂದು ಸಲ ನೋಡ್ತಿರ್ಬೇಕಾದ್ರೆ, ಗಿಲ್ಲಿ ಅವ್ರು ಇಷ್ಟೆಲ್ಲ ಮಾಡ್ತಿರ್ಬೇಕಾದ್ರೆ, ಓಕೆನಾ. ಆ್ಯಂಡ್ ಆ ಸ್ಮೈಲ್ ಆಗ್ಬೋದು, ಆ ಬಾಡಿ ಲ್ಯಾಂಗ್ವೇಜ್ ಆಗ್ಬೋದು, ನೆಕ್ಸ್ಟ್ ಲೆವೆಲ್ ಗುರು.
ನಾನು ಹೇಳ್ತಾ ಇದ್ದಂಗಿದಲ್ಲ ಅಣ್ಣ ಇದು.
ನಾ ಹೇಳ್ಬೇಕು ಅನ್ನಿಸ್ತು, ಹೇಳ್ದೆ.
ಎಂಥ ಡೈಲಾಗುರು, ಸುದೀಪ್ ಅಣ್ಣ ಡೈಲಾಗು ಸಖತ್ತಾಗಿದೆ,
ಸುದೀಪ ಇಂದು ರಾತ್ರಿ 9 ಗಂಟೆಗೆ.
ಕ್ರೇಜಿ. ಸೀರಿಯಸ್ಲಿ ತುಂಬ ಖುಷಿ ಆಗುತ್ತೆ ಗಿಲ್ಲಿನ ಈ ಥರ ನೋಡೋದಕ್ಕೆ. ಆ್ಯಂಡ್ ಏನಿಸುತ್ತೆ ಗೈಸ್ ಗಿಲ್ಲಿ ಬಗ್ಗೆ? ನನಗೆ ಪರ್ಸ್ನಲಿ ತುಂಬ ಜನ ಬೇರೆ ಬೇರೆ ಒಪಿನಿಯನ್ ಹೇಳ್ಬೇಕಾದ್ರೆ ನಿಜ ಬೇಜಾರಾಗುತ್ತೆ. ಆನೆಸ್ಟಾಗಿ ಹೇಳ್ತೀನಿ, ಈ ಬಿಗ್ ಬಾಸ್ ಮನೇಲಿ ತುಂಬ ಜೆನ್ಯೂನ್ ಆಗಿರೋದಂದರೆ ಇವರೇ ಅಂತ ಅನ್ಸ್ಬಿಡುತ್ತೆ ನನಗೆ. ಆರಾಮಾಗಿ ಆಟ ಆಡ್ಕೊಂಡು ಹೋಗ್ತಿದ್ದಾರೆ, ಯಾವುದೇ ತಲೆನೋವಿಲ್ಲ, ತನ್ನ ಆಟ ಏನು ಅಂತ ಕ್ಲಾರಿಟಿ ಇದೆ, ಏನು ಮಾಡಬೇಕು ಅನ್ನೋದು ಗೊತ್ತಿದೆ, ಆ್ಯಂಡ್ ಏನು ಮಾಡ್ರೆ ಏನಾಗುತ್ತೆ ಅನ್ನೋದು ಕೂಡ ಗೊತ್ತಿದೆ. ಆ್ಯಂಡ್ ಏನು ಗೊತ್ತಾ, ನಂಗೆ ಇಲ್ಲಿ ಈ ವ್ಯಕ್ತಿ ಇಷ್ಟ ಆಗೋದೇನು ಗೊತ್ತಾ, ಮೇಯ್ನಾಗಿ ಅವ್ರು ಏನು ಹೇಳ್ತಾರೋ ಅದ್ರ ತಕ್ಕಂತೆ ನಡ್ಕೋತಾರೆ. ಈ ಬಿಗ್ ಬಾಸ್ ನೀವು ಅಬ್ಸರ್ವ್ ಮಾಡಿದ್ರೆ ಹೇಳೋದಕ್ಕೂ ನಡ್ಕೊಳ್ಳೋ ರೀತಿಗೂ ತುಂಬ ವ್ಯತ್ಯಾಸಗಳಿದೆ, ಓಕೆನಾ? ಸೊ ಈ ವ್ಯಕ್ತಿಲಿ ಕೆಲವೊಬ್ರು ಹೇಳ್ತಾರಲ್ಲ, ಕಂಪ್ಲೇಂಟ್ ಮಾಡ್ತಾರಲ್ಲ, ಆ ವಿಷಯಗಳನ್ನ ನೋಡಿದಾಗ ಹೌದು ಇವ್ರ ಕಡೆಯಿಂದ ಇದೆಲ್ಲ ತಪ್ಪಾಗ್ತಿದೆ ಅಂತ ಅನಿಸುತ್ತೆ ನನಗೂ ಕೂಡ. ಆದರೆ ಅಲ್ಲೂ ಕೂಡ ಪಾಯಿಂಟ್ ಇರೋದೇನಪ್ಪ ಅಂದರೆ, ಅಲ್ಲಿರುವಂಥ ಸ್ಪರ್ಧಿಗಳು ಅವರು ಕೂಡ ಆಗದೆ ಕೆಲಸ ಮಾಡ್ತಾರೆ, ಆದರೆ ಅವರು ಫಾಲೋ ಮಾಡಲ್ಲ, ಬಟ್ ಮಾಡಿಬಿಡಿ ಅಂತ ಹೇಳ್ತಾರೆ. ಸೊ ಯಾವ ರೀತಿ ನೋಡಿದಾಗ ಗಿಲ್ಲಿ ಬೆಸ್ಟ್ ಅನಿಸುತ್ತೆ. ಅಂಥವ್ರ ವಿಷಯದಲ್ಲಿ ಅವ್ರು ನೆಗೆಟಿವ್ ಮಾಡುವಂಥ ವಿಷಯಗಳನ್ನ ಇಟ್ಕೊಂಡೇ ಮಾತಾಡೋದ್ರಿಂದ ಸೊ ಪ್ರಾಬ್ಲಮ್ ಏನಿಲ್ಲ, ಅವ್ರು ನೆಗೆಟಿವ್ ಮಾಡೋದನ್ನ ತಪ್ಪು ಕಡಿಮೆ ಮಾಡ್ಕೊಳ್ಳಿ ಅಂತ ಕೂಡ ಅನಿಸುತ್ತೆ. ಸೀರಿಯಸ್ ಆಗಿ ಹೇಳ್ತೀನಿ, ಅಪೋಸಿಟ್ ಇರುವಂಥ ಸ್ಪರ್ಧಿಗಳು ಗಿಲ್ಲಿ ಹೇಳುವಂಥ ಅಥವಾ ಟೌನ್ ಕೊಡ್ತಿರುವಂಥ ವಿಷಯಗಳನ್ನ ತಲೆಗೆ ಹಾಕ್ಕೊಂಡು ಸೊ ಈ ವಿಷಯಗಳನ್ನ ನಾವು ಮಾಡಬಾರ್ದು ಅಂತ ಅಂದ್ಕೊಂಡ್ರೆ ಪರ್ಫೆಕ್ಟ್ ಆಗ್ಬಿಡ್ತಾರೆ ನನ್ನ ಪ್ರಕಾರ. ಬಟ್ ಅದು ಮಾಡಲ್ಲ, ಏನು ಮಾಡೋಕ್ಕಾಗುತ್ತೆ ಬಿಡಿ, ಹೋಗಲಿ. ಆ್ಯಂಡ್ ಇವತ್ತು ಒಂದು ಒಳ್ಳೆ ಫನ್ ಇರುವಂಥ ಎಪಿಸೋಡ್ ಅಂತ ಅನಿಸುತ್ತೆ. ಆ್ಯಂಡ್ ನಿನ್ನೆ ಎಪಿಸೋಡ್ ಬಗ್ಗೆ ಏನಿಸುತ್ತೆ ಗೈಸ್, ಆನೆಸ್ಟಾಗಿ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ಹೆಂಗೆಂಗೋ ಪ್ರೋಮೋಗಳನ್ನ ತೋರಿಸ್ತಾರೆ, ಬಟ್ ಎಪಿಸೋಡ್ ಇರೋ ಕಥೆನೇ ಬೇರೆಗಳು. But one of the best ಕಿಚ್ಚನ ಪಂಚಾಯಿತಿ ಅಂತ ಅನಿಸ್ತು ನನಗೆ. ಡೀಟೇಲಾಗಿ ರಿವ್ಯೂ ಮಾಡೋಣ, ಬರ್ತೀನಿ, ಮಾತಾಡೋಣ, ಓಕೆನಾ? ಸೊ ಈ ಪ್ರೋಮೋ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇಲ್ಲಿ ಫನ್ ತುಂಬಿ ಲೋಡೆಡ್, ಫುಲ್ ಲೋಡೆಡ್ ಅಂತ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.